ಯಾದಗಿರಿ ತಾಲೂಕಿನ ನಾಗಲಾಪುರ ಗ್ರಾಮದಲ್ಲಿ ಶಾಲಾ ಕೊಠಡಿ ಸಂಪೂರ್ಣ ಶಿಥಿಲಗೊಂಡು ರಾಡ್ ತೇಲಿ ಯಾವ ಟೈಮ್ದಾಗ ಅದನ್ನು ಬೀಳುವ ಹಂತದಲ್ಲಿದೆ. ಸಂಬಂಧಪಟ್ಟ ಅಧಿಕಾರಿಗಳು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟವರು ತಕ್ಷಣ ಸ್ಥಳಕ್ಕೆ ಹೋಗಿ ಅದನ್ನ ನೆಲಸಮಗೊಳಿಸಿ ಹೊಸ ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಮಕ್ಕಳು ಭಯದ ವಾತಾವರಣದಲ್ಲಿ ಶಿಕ್ಷಣ ಪಡಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದ್ರ ಜೊತೆಗೆ ಕಾಂಪೌಂಡ್ನಲ್ಲಿ ಆಗಲಿ, ಅಕ್ಕಪಕ್ಕದಲ್ಲಿ ಆಗಲಿ ಏನದ ವಿಷ ಜಂತುಗಳಿಂದ ಏನದ ಅಂದ್ರೆ ಅಲ್ಲಿ ಮಕ್ಕಳು ಏನದ ಏನಾದ್ರೂ ಆತಂತಕ್ಕಂಥದ್ದು ಭಯದ ವಾತಾವರಣದಲ್ಲಿ ಇರೋದ್ರಿಂದ ತಕ್ಷಣ ಎಚ್ಚೆತ್ತುಕೊಂಡು ಈ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಲು ಮುಂದಾದಾಗ ಮಾತ್ರ ಮಕ್ಕಳಿಗೆ ಅನುಕೂಲ ಮಾಡಿದಂಗೆ ಆಗ್ತದೆ. ಇಲ್ಲದಿದ್ರೆ ನಾವು ಸೈದ ಯಾದಗಿರಿ ಟು ಸೈದಾಪುರ ಹೋಗ್ತಕ್ಕಂಥ ಪ್ರಮುಖ ರಸ್ತೆಯನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಶಿಕ್ಷಣ ಸಚಿವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಎಚ್ಚರಿಕೆ ನೀಡ್ತಿದ್ದಾರೆ. ನನ್ಗೆ ಹೇಳಿದೆ
ನೀರ್ ಕಾಣುತ್ತೆ
ಇಲ್ಲ, ನೀ ದೊಡ್ಡದಿರ್ಬೇಕು, ಸಣ್ಣ ಭೀಮ ಲಾಂಗ್
ಓಪನಿಂಗ್ ಒಳಗೆ ವಿಮಾನ ಪೂಜೆ ಮಾಡಿ ನಾವೇ ಹೊಡೆದು ಕಲ್ಲಿಕ್ಕ ಓಪನಿಂಗ್ ಇಲ್ಲ.
ಸಾಕಲ್ಲ ಬೆಳಗ್ಗೆ ಒಂದು ಹೌದು, ಬಿಲ್ಡಿಂಗ್ ಪರವಾಗಿಲ್ಲ. ಒಂದ್ರ ಕೂಡ ನೀವು ಜಾಗ ಇಲ್ಲ ಅಂದ್ರೆ ಒಂದ್ರ ಕೂಡ ಇಟ್ರಾಗ್ಯದ.
ಈಗ ನನ್ನ ಉದ್ದೇಶ ಆರನೇ ಕ್ಲಾಸ್ ಮಾಡ್ಬೇಕು ಸರ್. ನಮ್ಗೆ ಅಡಿಷನಲ್ ಈಗ ಯಾವ.
ಫೋಟೋ ತಗೊಂಡು.